Hi friends, welcome back to my channel. Friends, ಇವತ್ತಿನ ರೆಸಿಪಿಯಲ್ಲಿ ನಾನೊಂದು ಸಿಂಪಲ್ ಆಗಿರುವಂತಹ ಅದೇ ಥರ ದಿಢೀರಾಗಿ ಮಾಡಬಹುದಾದಂತಹ ಒಂದು ಎಗ್ ರೆಸಿಪಿ. ಈ Egg Masala ನಿಮಗೆ ರೈಸ್ ಜೊತೆಯೂ ಆಗ್ತದೆ, ಅದೇ ಥರ ದೋಸೆ ಚಪಾತಿಗಲ್ಲಂತೂ ತುಂಬ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬನ್ನಿ ಇವತ್ತಿನ ಸಿಂಪಲ್ ರೆಸಿಪಿ ಹೇಗೆ ಮಾಡೋದಂತ ನೋಡುವ. ಮೊದಲು ನಾನಿಲ್ಲಿ ಒಂದು ಪ್ಯಾ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೇನೆ. ನಾನಿಲ್ಲಿ ನಾರ್ಮಲಾಗಿ ಸನ್ಫ್ಲವರ್ ಆಯಿಲೇ ಯೂಸ್ ಮಾಡ್ತಾ ಇದ್ದೇನೆ. ಇದಾದ ನಂತರ ನಾನಿಲ್ಲಿ ಒಂದು ಹತ್ತು ಹಸಿಮೆಣಸು ಕಾಯಿ ಹಾಕ್ತಾ ಇದ್ದೇನೆ. ಖಾರ ನೋಡಿಕೊಂಡು ಹಾಕಿ, ನಿಮಗೆ ಎಷ್ಟು ಬೇಕಷ್ಟು. ನಾನಿಲ್ಲಿ ಹದಿನೈದು ಮೊಟ್ಟೆಯ ಮಸಾಲ ಮಾಡೋದ್ರಿಂದ ನನಗೆ ಇಲ್ಲಿ ಒಂದು ಹತ್ತು ಮೆಣಸು ಹಾಕ್ಕೊಂಡಿದ್ದೇನೆ. ಅದೇ ಥರ ಇಲ್ಲಿ ಒಂದು ಸಣ್ಣ ತುಂಡು ಶುಂಠಿ, ಹಾಗೆ ಇಲ್ಲಿ ಒಂದು ಹತ್ತು ಎಸಳಾಗುವಷ್ಟು ಬೆಳ್ಳುಳ್ಳಿಯನ್ನು ಕೂಡ ಹಾಕಿದ್ದೇನೆ. ನಾನು ಯಾವಾಗಲೂ ಹೇಳ್ತೇನೆ, ಖಾರ, ಉಪ್ಪು, ಸಿಹಿ ಇದು ನಿಮಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕಿ. ನಾವು ಹಾಕಿದಷ್ಟು ಹಾಕಿದರೆ ಕೆಲವೊಮ್ಮೆ ಮೆಣಸಿನ ಮೇಲೆ ಡಿಪೆಂಡ್ ಆಗ್ತದೆ, ಸ್ವಲ್ಪ ಖಾರ ಬರ್ತದೆ, ಸ್ವಲ್ಪ ಖಾರ ಬರಲ್ಲ. ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜಲ್ಲಿ ಒಂದು ಐದು ಈರುಳ್ಳಿಯನ್ನು ಕೂಡ ಹಾಕಿದ್ದೇನೆ. ಇದನ್ನು ನೀವು ಸಣ್ಣಗೆ ಕಟ್ ಮಾಡಿಕೊಳ್ಬೇಕಂತ ಹೇಳಿ ಏನಿಲ್ಲ, ನೀವು ಯಾವ ಶೇಪಲ್ಲಿ ಕಟ್ ಮಾಡಿಕೊಂಡರೂ ಆಗ್ತದೆ. ಇದಕ್ಕೆ ಇದು ಫ್ರೈ ಮಾಡಿ ಮಸಾಲೆ ನಾವು ಇನ್ನು ರುಬ್ಬಿಕೊಳ್ಳೋದ್ರಿಂದ ಇದು ಪೀಸಸ್ ನಿಮಗೆ ಇಲ್ಲಿ ಇಂಪಾರ್ಟೆಂಟ್ ಆಗಲ್ಲ. ನಾನು ಹೇಳಿ ಹೇಳಿದಾಗೆ ನೀವು ಯಾವ ಶೇಪಲ್ಲಿ ಕಟ್ ಮಾಡಿಕೊಂಡು ಹಾಕಿದರೂ ಆಗ್ತದೆ. ಇಲ್ಲಿ ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕನ್ನೋ ಅವಶ್ಯಕತೆಯೇ ಇಲ್ಲ. ಈಗ ಈರುಳ್ಳಿ ಹಾಕಿದ ನಂತರ ಒಂದು ಸ್ವಲ್ಪ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಎಲ್ಲವೂ ಇದರ ಒಂದು ಸ್ವಲ್ಪ ಹಸಿವಾಸನೆ ಹೋಗುವವರೆಗೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಇಲ್ಲಿ ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿದ ನಂತರ ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಳ್ತಾ ಇದ್ದೇನೆ ನಾನು. ನೆಕ್ಸ್ಟ್ ಇಲ್ಲಿ ನಾನು ಕಟ್ ಮಾಡಿಕೊಂಡಂತಹ ಒಂದು ಐದು ಟೊಮೆಟೊಯನ್ನು ಕೂಡ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಐದು ಈರುಳ್ಳಿಗೆ ಒಂದು ಐದು ಟೊಮೆಟೊಯನ್ನು ಕೂಡ ತಗೊಂಡಿದ್ದೇನೆ. ಇದನ್ನು ಕೂಡ ಹಾಗೆ ನೀವು ಯಾವ ಶೇಪಲ್ಲಿ ಕಟ್ ಮಾಡಿಕೊಂಡು ಹಾಕಿದರೂ ಆಗ್ತದೆ, ಯಾಕಂದರೆ ನಾವು ರುಬ್ಬಿಕೊಳ್ಳೋದ್ರಿಂದ ಇಲ್ಲಿ ಪೀಸಸ್ ದೊಡ್ಡಗಿದ್ರೂ ಏನೂ ಆಗಲ್ಲ. ಜಸ್ಟ್ ಈಗ ಇದನ್ನು ಫ್ರೈ ಮಾಡಿಕೊಳ್ಳೋದು ಒಂದು ಸ್ವಲ್ಪ ಇದರ ಹಸಿ ವಾಸನೆ ಹೋಗಲಿ ಅಂತ ಹೇಳಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಳ್ಳೋದಷ್ಟೇ. ನಾನು ಹೇಳಿದಾಗೆ ಇದಕ್ಕೆ ಹೆಚ್ಚೇನು ಕೆಲಸ ಇಲ್ಲ, ಬೇಗ ಆಗ್ತದೆ. ಇದರಲ್ಲಿ ಒಂದು ಮಸಾಲೆ ರುಬ್ಬೋದೊಂದೇ ಕೆಲಸ. ಹಾಗೆ ಇಲ್ಲಿ ನಾನು ಒಂದು ಹತ್ತು ಗೋಡಂಬಿ ಆಗೋ ಹತ್ತು ಆಗುವಷ್ಟು ಗೋಡಂಬಿಯನ್ನು ಕೂಡ ಹಾಕಿದ್ದೇನೆ. ಹಾಗೆ ಇಲ್ಲಿ ಒಂದು ಸ್ಪೂನಷ್ಟು ಮೆಣಸಿನ ಹುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರ್, ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಹುಡಿ, ಇಷ್ಟೆಲ್ಲವನ್ನು ಹಾಕಿ ಇನ್ನೂ ಒಂದು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಇದನ್ನು ತಣ್ಣಗೆ ಮಾಡಲಿಕ್ಕೆ ಇಟ್ಟು ಆಮೇಲೆ ಗ್ರೈಂಡ್ ಮಾಡಿದರೆ ಆಯಿತು. ನಾವಿಲ್ಲಿ ಗೇರು ಬೀಜ ಹಾಕೋದ್ರಿಂದ ಮಸಾಲೆ ತುಂಬ ಕ್ರೀಮಿಯಾಗಿ ಬರ್ತದೆ. ಗೇರು ಬೀಜ ಹಾಕೋದ್ರಿಂದ ಮಸಾಲೆ ಕ್ರೀಮಿಯಾಗಿ ಕೂಡ ಬರ್ತದೆ. ಅದೇ ಥರ ನಿಮಗೆ ಟೇಸ್ಟ್ ಕೂಡ ತುಂಬ ಡಿಫ್ರೆಂಟಾಗಿ ಬರ್ತದೆ, ಒಳ್ಳೆ ಟೇಸ್ಟ್ ಬರ್ತದೆ. ನಿಮಗೆ ಮಸಾಲೆ ನೋಡಲಿಕ್ಕೆ ಕೂಡ ಒಂಥರ ಕ್ರೀಮಿ ಶೈನಿಂಗ್ ಆಗಿ ಕೂಡ ಬರ್ತದೆ, ಟೇಸ್ಟಿಗೂ ಆಗ್ತದೆ. ಹಾಗೆ ನೆಕ್ಸ್ಟ್ ಇಲ್ಲಿ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಅದಕ್ಕೆ ಹಾಕಿದೆ. ಇದೆಲ್ಲ ಈಗ ಮಸಾಲೆ ಆಯಿತು. ಇದನ್ನು ಒಂದು ಸ್ವಲ್ಪ ತಣ್ಣಗೆ ಮಾಡಿ ನಾನಿಲ್ಲಿ ರುಬ್ಬಿಕೊಳ್ತೇನೆ. ನಾನು ಹೇಳಿದಾಗೆ ಇದರ ಕೆಲಸ ಆಯಿತು. ಇನ್ನು ಇದಕ್ಕೆ ಯಾವುದೇ ತರಹದ ಮಸಾಲ ಬೇಕಂತ ಹೇಳಿಲ್ಲ. ಈಗ ಇಲ್ಲಿ ತಣ್ಣಗಾದ ನಂತರ ನಾನು ಮಿಕ್ಸಿಯಲ್ಲಿ ರುಬ್ಬಿಕೊಂಡು ಫಸ್ಟ್ ಮಾಡಿದಂಥ ಅದೇ ಪಾತ್ರೆಗೆ ನಾನಿಲ್ಲಿ ರುಬ್ಬಿಕೊಂಡಂತಹ ಮಸಾಲೆಯನ್ನು ಕೂಡ ಹಾಕಿದೆ. ಇದು ಹಾಕಿ ಒಂದು ಸ್ವಲ್ಪ ನೀರು ಕೂಡ ಹಾಕಿದೆ. ನೋಡ್ಕೊಂಡು ಹಾಕ್ಕೊಳ್ಳಿ ನೀವು ನೀರು. ತುಂಬ ತೆಳ್ಳಗಾದರೆ ಮಸಾಲ ಅದೊಂಥರ ಟೇಸ್ಟಿ ಆಗಿರಲ್ಲ. ಈ ಹದಕ್ಕೆ ಬಂದರೆ ಚೆನ್ನಾಗಿರುತ್ತೆ. ನಾನು ಹೇಳಿದಾಗೆ ಇದು ರೈಸಿಗೂ ದೋಸೆಗೂ ಅಥವಾ ಚಪಾತಿಗೂ ತುಂಬ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಇದಕ್ಕೆ ಹೆಚ್ಚು ಮಸಾಲಗಳ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಲೈಟಲ್ಲಿ ಹಾಕಿ ಕೂಡ ಮಾಡಿದರೂ ನಿಮ್ಮ ಮಸಾಲ ತುಂಬ ಟೇಸ್ಟಿಯಾಗಿ ಬರ್ತದೆ. ಅದೇ ಥರ ನಾನು ಹೇಳಿದಾಗೆ ಕ್ರೀಮಿಯಾಗಿ ಟೇಸ್ಟಿಯಾಗಿ ನೋಡಲಿಕ್ಕೂ ಕೂಡ ಶೈನಾಗಿ ಬರ್ತದೆ. ಇಲ್ಲಿ ನಾನು ಎಲ್ಲ ಆದ ನಂತರ ಉಪ್ಪು ನೋಡಿಕೊಂಡು ಒಂದು ಸ್ವಲ್ಪ ಹಾಕಿದೆ. ಆಮೇಲೆ ಈ ಥರ ಇದನ್ನು ಮಸಾಲ ನಮ್ಮದೊಂದು ಕುದಿ ಬಂದರೆ ಸಾಕು. ಈಗ ಒಳ್ಳೆ ಮಸಾಲ ಕುದಿ ಬರ್ತಾ ಇದೆ. ಈಗ ಇದಕ್ಕೆ ನಾನು ಒಂದು ಮೊಟ್ಟೆಯನ್ನು ಈ ಥರ ಕಲಸಿಕೊಂಡು ಹಾಕ್ತಾ ಇದ್ದೇನೆ. ಇದು ಹಾಕೋದ್ರಿಂದ ನಿಮ್ಮ ಮಸಾಲ ಇನ್ನೂ ಟೇಸ್ಟ್ ಡಬ್ಬಲ್ ಆಗಿ ಬರ್ತದೆ. ಒಂದು ಮೊಟ್ಟೆಯನ್ನು ಈ ಥರ ಹಾಕೋದ್ರಿಂದ ಒಡೆದು ಇದನ್ನು ಈ ಥರ ನಾವು ಒಂದು ಕುದಿ ಬರಬೇಕಾದ್ರೆ, ಮಸಾಲ ಕುದಿ ಬರಬೇಕಾದ್ರೆ ಈ ಥರ ಒಡೆದು ಒಂದು ಮೊಟ್ಟೆ ಹಾಕೋದ್ರಿಂದ ನಿಮ್ಮ ಎಗ್ ಮಸಾಲದ ರುಚಿ ನಾನು ಹೇಳಿದಾಗೆ ಡಬ್ಬಲಾಗಿ ಬರ್ತದೆ. ಈಗ ಒಳ್ಳೆ ಕುದಿ ಬಂದ ನಂತರ ಬೇಯಿಸಿಕೊಂಡಂತಹ ಮೊಟ್ಟೆ ಏನಿತ್ತು ನೋಡಿ, ಅದಕ್ಕೆ ಈ ಥರ ಎಲ್ಲ ಕಟ್ಸ್ ಹಾಕಿದ್ದೇನೆ ನಾನು, ಮಸಾಲ ಎಲ್ಲ ಒಳಗೆ ಒಳ್ಳೆ ಹೋಗಲಿ ಅಂತ ಹೇಳಿ. ಈಗ ಬೇಯಿಸಿಕೊಂಡಂತಹ ಮೊಟ್ಟೆ ಕೂಡ ಇದಕ್ಕೆ ಹಾಕಿದೆ. ನಾನು ಹೇಳಿದಾಗೆ ಇದಕ್ಕೆ ಹೆಚ್ಚೇನು ಕೆಲಸ ಇಲ್ಲ, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ಅದೇ ಥರ ಫಟಾಫಟ್ ಅಂತ ಹೇಳಿ ಮಾಡ್ಬೋದು. ಯಾವಾಗಲೂ ಒಂದೇ ಥರದ ಮಸಾಲ ಮಾಡಿ ಬೋರ್ ಆಗಿದ್ದರೆ ಖಂಡಿತ ಈ ಥರ ಟ್ರೈ ಮಾಡಿ ನೋಡಿ ನೀವು, ತುಂಬ ಟೇಸ್ಟಿಯಾಗಿ ಬರ್ತದೆ. ಆಮೇಲೆ ನಿಮಗೆ ಇದರಲ್ಲಿ ಕೆಲಸವೂ ಕೂಡ ತುಂಬ ಕಡಿಮೆ, ಹಾಗಾಗಿ ಇದಕ್ಕೆ ಮಸಾಲ ಕೂಡ ಜಾಸ್ತಿ ಏನು ಬೇಕಾಗಿಲ್ಲ, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬ ಸಿಂಪಲ್ ಆಗಿರುವಂತಹ ಒಂದು Egg Masala. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿರ್ತದೆ. ಬ್ಯಾಚುಲರ್ಸ್ಗಳಿಗೆಲ್ಲಂತೂ ಇದು ತುಂಬ ಯೂಸ್ಫುಲ್ ಆಗಿರುವಂತಹ ಎಗ್ ಕರಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ Egg Masala ರೆಡಿಯಾಗಿದೆ. ಅದರ ಒಳ್ಳೆಯ ಮಸಾಲನೇ ನಾನು ಹೇಳಿದ ಹಾಗೆ ಗೇರು ಬೀಜ ಹಾಕೋದ್ರಿಂದ ಅದರ ಫುಲ್ ಕ್ರೀಮಿ ಥರ ಕಾಣ್ತದೆ ತುಂಬ.
ಸೊ ಫ್ರೆಂಡ್ಸ್, ಇವತ್ತಿನ Egg Masala ನಿಮಗೆ ಇಷ್ಟ ಅನಿಸಿದರೆ ಸೊ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಅದೇ ಥರ ಯಾರಾದರೂ ಈ ನನ್ನ ಚಾನಲಲ್ಲಿ ಫಸ್ಟ್ ಟೈಮ್ ಬಂದಿದ್ದರೆ ಒಂದು ಪ್ಲೀಸ್ ಒಂದೊಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ನಾನು ಹಾಕುವಂಥ ವೀಡಿಯೋಸ್ಗಳು ನಿಮಗೆ ಯಾವಾಗಲೂ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತದೆ. ಸೊ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೆ ಬಾಯ್, thank you.